ಸುಂದರವಾದ ಬೆಟ್ಟಗುಡ್ಡಗಳು, ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳ ಪ್ರಪಂಚ, ಪಶ್ಚಿಮ ಘಟ್ಟಗಳ ಸಾಲು, ಇಲ್ಲಿರುವ ವಿವಿಧ ಪ್ರಾಣಿ ಪಕ್ಷಿಗಳ ಮಾಹಿತಿ ಇಲ್ಲಿದೆ. ಪ್ರಕೃತಿಯ ನಡುವೆ ಅವಿನಾಭಾವ ಸಂಬಂಧ ಹೊಂದಿರುವ ಹಲವು ಅಪರೂಪದ ಪ್ರಾಣಿಗಳು ಅವನತಿಯ ಅಂಚಿಗೆ ಬಂದು ತಲುಪಿವೆ. ಹುಲಿ ರಾಷ್ಟ್ರೀಯ ಪ್ರಾಣಿ. ಪಶ್ಚಿಮ ಘಟ್ಟಗಳಲ್ಲಿ ಹುಲಿಗಳು ವಾಸಿಸುತ್ತವೆ. ಇವು ಸಾಕಷ್ಟು ತಂಪಾದ ವಾತಾವರಣ ಇರುವ ದಟ್ಟ ಕಾಡಿನ ಮಧ್ಯೆ ಇರುತ್ತವೆ. ಆದರೆ ಕೆಲವು ಬದಲಾದ ಆಹಾರ ಪದ್ಧತಿಯ ಕಾರಣದಿಂದ ಇವು ಜನರು ವಾಸಿಸುವ ಕಡೆ ಧಾವಿಸಿ ದನಗಳ ಬೇಟೆಯಾಡಿ ತಿನ್ನುವುದು ಕಂಡುಬರುತ್ತದೆ. ಹುಲಿಗಳು ರಾತ್ರಿ ವೇಳೆ ಬೇಟೆಯಾಡುವ ಪ್ರಾಣಿಗಳು. ಕೆಲವೊಮ್ಮೆ ಹಗಲು ಕೂಡ ಬೇಟೆಯಾಡಬಹುದು. ಜಿಂಕೆ, ಕಡವೆ, ಕಾಡೆಮ್ಮೆ, ಕಾಡುಕುರಿಗಳ ಬೇಟೆಯಾಡಿ ತಿನ್ನುತ್ತವೆ. ಚಿರತೆಗಳು ಪಶ್ಚಿಮ ಘಟ್ಟಗಳಲ್ಲಿ ಇವೆ. ಇವು ಪ್ರದೇಶಕ್ಕೆ ಅನುಗುಣವಾಗಿ ಗಾತ್ರದಲ್ಲಿ ವ್ಯತ್ಯಾಸ ಕಾಣುತ್ತವೆ. ಹೆಚ್ಚು ಕಡಿಮೆ ಇವು ಅರಣ್ಯ ಭೂಮಿಯಲ್ಲಿ ಬೇಟೆಯಾಡಿ ಬದುಕುತ್ತವೆ. ಅದೇ ರೀತಿ ಕಾಡಿನ ಪಕ್ಕದಲ್ಲಿ ಇರುವ ಮನೆಗಳ ನಾಯಿಗಳನ್ನು ಕೂಡ ಬೇಟೆಯಾಡುತ್ತವೆ. ಮರ ಹತ್ತುವ ಕಾರಣದಿಂದ ಇವು ಮಂಗಗಳನ್ನು ಕೂಡ ಬೇಟೆಯಾಡಿ ಬದುಕುತ್ತವೆ. ಇವು ರಾತ್ರಿ ಹೊತ್ತು ಬೇಟೆಯಾಡುವ ಪ್ರಾಣಿಗಳು. ಹಗಲು ಹೊತ್ತು ವಿಶ್ರಾಂತಿ ಪಡೆಯುತ್ತವೆ. ಕಾಡುಕೋಣಗಳು ಪಶ್ಚಿಮ ಘಟ್ಟಗಳಲ್ಲಿ ಎಲ್ಲಾ ಕಡೆ ಇವೆ. ಕೋಣ ಮತ್ತು ಎತ್ತಿನ ರೂಪಗಳನ್ನು ಹೋಲುವ ಎರಡು ಜಾತಿಗಳು ಇಲ್ಲಿವೆ. ನಾವು ಸಾಕುವ ಕೋಣಗಳ ರೀತಿ ಕಂಡುಬಂದರೂ ಇವು ಸಾಕಷ್ಟು ಬಲಶಾಲಿಗಳು ಆಗಿರುತ್ತವೆ. ಇವು ಪೂರ್ಣ ಸಸ್ಯಾಹಾರಿಗಳು. ಇವು ರಾತ್ರಿ ಹೊತ್ತು ಮೇವಿಗಾಗಿ ಸಂಚಾರ ಮಾಡುತ್ತವೆ. ಅರಣ್ಯದ ನಡುವೆ ಇರುವ ರಸ್ತೆಯಲ್ಲಿ ರಾತ್ರಿ ಹೊತ್ತು ವಾಹನ ಸಂಚಾರ ಮಾಡುವಾಗ ಜಾಗ್ರತೆ ವಹಿಸಬೇಕು. ಇವು ಮನುಷ್ಯರ ಮೇಲೆ ದಾಳಿ ಮಾಡುವುದು ಕಡಿಮೆ. ಆದರೆ ಮನುಷ್ಯರ ನೇರ ಮುಖಾಮುಖಿ ಆದರೆ ಕೆಲವೊಮ್ಮೆ ದಾಳಿ ಮಾಡುವ ಸಾಧ್ಯತೆ ಇದೆ. ಹಗಲಿನ ಹೊತ್ತು ತಂಪಾದ ವಾತಾವರಣ ಇದ್ದಾಗ ಕಾಫಿ ತೋಟಗಳ ಮಧ್ಯೆ ಇವು ಕಂಡುಬರುತ್ತವೆ. ಇವು ಪಶ್ಚಿಮ ಘಟ್ಟಗಳಲ್ಲಿ ಹುಲ್ಲುಗಾವಲು ಪ್ರದೇಶಗಳಲ್ಲಿ ಕಂಡುಬಂದರೂ ಕೆಲವೊಮ್ಮೆ ಗದ್ದೆ ತೋಟಗಳಿಗೆ ದಾಳಿ ಮಾಡುವುದು ಸಾಮಾನ್ಯ. ಕರಡಿಗಳು ದಟ್ಟ ಕಾಡಿನ ತುಂಬಾ ಇರುತ್ತವೆ. ಇವುಗಳಿಗೆ ಜೇನು, ಹಲಸಿನ ಹಣ್ಣು ತುಂಬಾ ಇಷ್ಟ. ಇವು ಮನುಷ್ಯರಿಂದ ಅಂತರ ಕಾಯ್ದುಕೊಳ್ಳುತ್ತದೆ. ಆದರೆ ಹೆಣ್ಣು ಗಂಡು ಸೇರುವ ಕಾಲ, ಮರಿ ಹೊಂದಿರುವ ಕರಡಿಗಳು ಮನುಷ್ಯರ ಮೇಲೆ ದಾಳಿ ಮಾಡುವುದು ಸಾಮಾನ್ಯ. ಇವು ಬೆಟ್ಟ ಗುಡ್ಡಗಳ ಮೇಲೆ, ಕಣಿವೆ ಪ್ರದೇಶಗಳಲ್ಲಿ ಕಂಡು ಬರುತ್ತದೆ. ಸಾಮಾನ್ಯವಾಗಿ ಜನ ವಸತಿ ಇರುವ ಪ್ರದೇಶಗಳಿಗೆ ಇವು ಬರುವುದು ಕಡಿಮೆ. ಹಲಸಿನ ಮರ ಹುಡುಕಿಕೊಂಡು ಮನೆ ಹತ್ತಿರ ಬರಬಹುದು. ಜಿಂಕೆ, ಕಡವೆ ಮತ್ತು ಕಾಡು ಕುರಿಗಳು ಪಶ್ಚಿಮ ಘಟ್ಟಗಳಲ್ಲಿ ಇವೆ. ಇವುಗಳಲ್ಲಿ ಕಡವೆ ಹೆಚ್ಚು ದೊಡ್ಡದಾಗಿ ಇರುತ್ತವೆ. ಕೊಂಬಿನ ರಚನೆ ಇದರ ವಿಶೇಷ ಲಕ್ಷಣ. ಇವು ಎಲ್ಲವೂ ಸಸ್ಯಾಹಾರಿಗಳು. ಹುಲಿ, ಚಿರತೆ, ಕಾಡು ನಾಯಿಗಳು ಇವುಗಳನ್ನು ಬೇಟೆಯಾಡುತ್ತವೆ. ಇವುಗಳಲ್ಲಿ ಜಿಂಕೆಗಳು ಹಿಂಡು ಹಿಂಡಾಗಿ ಓಡಾಡುತ್ತವೆ. ಮಲೆನಾಡು ಪ್ರದೇಶದಲ್ಲಿ ಜಿಂಕೆಗಳು ಹೆಚ್ಚಾಗಿ ಕಂಡುಬರುತ್ತವೆ. ಕರಾವಳಿ ಭಾಗದ ಒಂದೆರಡು ತುಂಡು ಕಾಡುಗಳಲ್ಲಿ ಇವೆ. ಇವು ಸಾಕಷ್ಟು ಪ್ರಮಾಣದಲ್ಲಿ ಮನುಷ್ಯರ ಅತಿಕ್ರಮಣಕ್ಕೆ ಬಲಿಯಾಗುತ್ತಿತ್ತು. ಈಗೀಗ ಅರಣ್ಯ ಇಲಾಖೆ ತುಂಬಾ ಕಠಿಣ ಕ್ರಮ ತೆಗೆದುಕೊಳ್ಳುವುದರಿಂದ ಇವುಗಳ ಸಂತತಿ ಹೆಚ್ಚಾಗುತ್ತಿದೆ. ಅದೇ ರೀತಿ ಕಾಡಿನಲ್ಲಿ ಇರುವ ಮತ್ತೊಂದು ಸಸ್ಯಾಹಾರಿ ಪ್ರಾಣಿ ಬರ್ಕ.
ಇದು ಸಾಧಾರಣ ಎಲ್ಲಾ ಕಡೆ ಕಂಡುಬರುತ್ತವೆ. ಕೆಲವೊಮ್ಮೆ ಒಂದು ಜೋಡಿಯಾಗಿ ಇರುತ್ತವೆ. ಮನುಷ್ಯರು ಇದನ್ನು ಸಾಕಷ್ಟು ಕಡೆ ಬೇಟೆಯಾಡುತ್ತಿರುವುದರಿಂದ ಅಪರೂಪವಾಗಿ ಪಶ್ಚಿಮ ಘಟ್ಟಗಳಲ್ಲಿ ಮಾತ್ರ ಉಳಿದಿವೆ. ಪ್ರಾಣಿ ಪಕ್ಷಿಗಳು ಭೂಮಿಯ ಹವಾಮಾನದ ಏರಿಳಿತದಿಂದ ಸಾಕಷ್ಟು ಕಡೆ ವಲಸೆ ಹೋಗುತ್ತವೆ. ಬೇಸಿಗೆ ಕಾಲದ ಬಿಸಿ ವಾತಾವರಣ ಕಾರಣದಿಂದ ಪ್ರಾಣಿಗಳು ತಂಪಾದ ಕಡೆ ವಲಸೆ ಹೋಗುವುದು ಕಂಡುಬರುತ್ತಿದೆ. ಪ್ರಾಣಿಗಳಿಗೆ ಅದರದೇ ಆದ ಪ್ರದೇಶಗಳು, ಆಹಾರ ಪದ್ಧತಿ, ದಾರಿಗಳು ಇರುವುದು ಸಾಮಾನ್ಯ. ಇಂತಹ ಕಡೆ ಮಾನವನ ಹಸ್ತಕ್ಷೇಪ ಇದ್ದರೆ ಅವು ಕೆಲವೊಮ್ಮೆ ಸಂಘರ್ಷಕ್ಕೆ ಇಳಿಯುತ್ತವೆ, ಇಲ್ಲವೇ ಸ್ಥಳ ಬದಲಾಯಿಸುತ್ತವೆ.
ಕೋತಿ ಜಾತಿಗಳ ಪ್ರಾಣಿಗಳು ಮರದ ಮೇಲೆ ವಾಸ ಮಾಡುತ್ತವೆ. ಕೋತಿಗಳು ಎಲ್ಲಾ ಕಡೆ ಕಂಡುಬರುತ್ತವೆ. ಅದೇ ರೀತಿ ಕಾಡಿನ ನಡುವೆ ಇರುವ ಮತ್ತು ನಗರ ಹಳ್ಳಿಗಳಲ್ಲಿ ಇರುವ ಈ ಪ್ರಾಣಿಗಳು ತಮ್ಮ ಸ್ವಭಾವ, ಆಹಾರ ಪದ್ಧತಿಯನ್ನು ಸ್ಥಳೀಯವಾಗಿ ದೊರೆಯುವ ಹಣ್ಣು ತರಕಾರಿ, ಮರ ಗಿಡಗಳ ಸೊಪ್ಪು, ಕಾಡಿನ ಹಣ್ಣುಗಳಿಗೆ ಒಗ್ಗಿಕೊಂಡಿಕೊಂಡಿತ್ತವೆ. ಪ್ರವಾಸಿಗರು ಮಂಗಗಳಿಗೆ ಆಹಾರ ಕೊಡುವುದು ಅಪರಾಧ. ಅವು ಕಾಡಿನ ಆಹಾರವನ್ನು ಬಳಸಬೇಕು. ಇಲ್ಲಿ ಅವುಗಳ ಆಹಾರ ಪದ್ಧತಿ ಬದಲಾದರೆ ಅವು ನೇರವಾಗಿ ಕೃಷಿ, ಮನೆಗಳಿಗೆ ನುಗ್ಗಿ ಹಾಳು ಮಾಡುತ್ತವೆ. ಮೂಸುವ ಪಶ್ಚಿಮ ಘಟ್ಟಗಳಲ್ಲಿ ಇರುವ ಪ್ರಾಣಿ. ಸೂಕ್ಷ್ಮ ಸ್ವಭಾವದ ಇವು ಆದಷ್ಟು ಎತ್ತರದ ಮರಗಳ ಮೇಲೆ ವಿಶ್ರಾಂತಿ ಪಡೆಯುತ್ತವೆ. ವಾನರ ಅಥವಾ ಕೋತಿಗಳು ಮರದ ಮೇಲೆ ಹೆಚ್ಚು ವಾಸಿಸುವುದರಿಂದ ಹಗಲಿನ ವೇಳೆ ಚಟುವಟಿಕೆಯಿಂದ ಇರುತ್ತವೆ. ರಾತ್ರಿ ಮರದಲ್ಲಿ ವಿಶ್ರಾಂತಿ ಪಡೆಯುತ್ತವೆ. ಮರದ ಮೇಲೆ ವಾಸಿಸುವ ಕೆಲವು ಪ್ರಾಣಿಗಳು ಹಗಲು ಆಹಾರ ಹುಡುಕಾಡುವುದು ವಿಶೇಷ. ಸಿಂಗೆಳಿಕ ಕೂಡ ಮರದ ಮೇಲೆ ವಾಸ ಮಾಡುವ ಪ್ರಾಣಿ. ಇವು ಗುಂಪಾಗಿ ಇರುತ್ತವೆ. ಇದು ಬಿಳಿ ಮತ್ತು ಕಪ್ಪು ಬಣ್ಣದಿಂದ ಕೂಡಿದ್ದು, ಪಶ್ಚಿಮ ಘಟ್ಟಗಳಲ್ಲಿ ಸ್ವಲ್ಪ ತಂಪು ಜಾಗಗಳಲ್ಲಿ ಕಂಡುಬರುತ್ತವೆ. ಕೆಲವು ಹಕ್ಕಿಗಳ ಮೊಟ್ಟೆ, ಕಾಡಿನ ಸೊಪ್ಪು, ಹಣ್ಣು ತಿನ್ನುತ್ತವೆ. ವಿಶೇಷ ಅಂದರೆ ಇವು ಕೆಲವು ಕಡೆ ಮಾತ್ರ ಕಾಣಲು ಸಿಗುತ್ತವೆ. ಮನುಷ್ಯರಿಂದ ಅಂತರ ಇಟ್ಟುಕೊಂಡು ದೂರ ಸರಿಯುತ್ತವೆ. ಪ್ರಾಣಿಗಳು ಮನುಷ್ಯರ ನಡುವೆ ವಿವಿಧ ಪ್ರದೇಶಗಳಲ್ಲಿ ವಿವಿಧ ಸ್ವಭಾವ ಹೊಂದಿರುತ್ತವೆ. ಕೆಲವು ಕಡೆ ಅವು ಅಂತರ ಕಾಯ್ದುಕೊಳ್ಳುತ್ತದೆ, ಕೆಲವು ಕಡೆ ಸಮೀಪಕ್ಕೆ ಬರಬಹುದು. ಸಫಾರಿ ಇರುವ ಅನೇಕ ಪ್ರದೇಶಗಳಲ್ಲಿ ಇರುವ ಪ್ರಾಣಿಗಳು ಮನುಷ್ಯರ ನಡುವೆ ಸಹಜವಾಗಿ ಇರುತ್ತವೆ.
ನಮ್ಮ ಏಷ್ಯಾ ಖಂಡಗಳ ಆನೆಗಳು ಗಾತ್ರದಲ್ಲಿ ಚಿಕ್ಕದಾಗಿದ್ದರೂ ತುಂಬಾ ಬುದ್ಧಿವಂತ ಪ್ರಾಣಿಗಳು. ಆನೆಗಳು ಹಿಂಡು ಹಿಂಡಾಗಿ ಓಡಾಡುತ್ತವೆ. ಅದೇ ರೀತಿ ಕೆಲವು ಕಡೆ ಒಂಟಿಯಾಗಿ ಕೂಡ ಇರುವುದು ಕಂಡುಬರುತ್ತದೆ. ಒಂಟಿಯಾಗಿ ಅಡ್ಡಾಡುವ ಆನೆ ತುಂಬಾ ಕ್ರೌರ್ಯವನ್ನು ತೋರಿಸುತ್ತದೆ. ಸಾಕಷ್ಟು ಕಡೆ ಇವು ಮನುಷ್ಯರ ಸಂಪರ್ಕಕ್ಕೆ ಬಂದಾಗ ಅದನ್ನು ಸಿಡಿಮದ್ದು ಸಿಡಿಸಿ ಓಡಿಸುವ ಕಾರಣದಿಂದ ಅವು ತುಂಬಾ ಕ್ರೂರವಾಗಿ ಮನುಷ್ಯರ ಮೇಲೆ ದಾಳಿ ಮಾಡುತ್ತಿರುವುದು ಕಂಡುಬರುತ್ತದೆ. ಸಹಜವಾಗಿ ತಮ್ಮ ಪಾಡಿಗೆ ಕಾಡಿನಲ್ಲಿ, ರಸ್ತೆಯಲ್ಲಿ ಕಾಣಲು ಸಿಗುವ ಆನೆಗಳಿಗೆ ಅದರ ಪಾಡಿಗೆ ಹೋಗಲು ಬಿಟ್ಟರೆ ಅವು ಯಾರಿಗೂ ಹಾನಿ ಮಾಡುವುದಿಲ್ಲ. ಆನೆಗಳು ನಿರ್ದಿಷ್ಟ ದಾರಿ, ಆಹಾರ ಪದ್ಧತಿಯನ್ನು ಅನುಸರಿಸುತ್ತವೆ. ಆದರೆ ಕೃಷಿ ಭೂಮಿಯ ತೆಂಗು, ಬಾಳೆಗಳ ಅಭ್ಯಾಸ ಮಾಡಿಕೊಂಡರೆ ಅವು ಸಹಜವಾಗಿ ಕೃಷಿ ಭೂಮಿಗೆ ನುಗ್ಗುತ್ತವೆ. ಕೆಲವು ಪ್ರದೇಶಗಳಲ್ಲಿ ಶಾಶ್ವತವಾಗಿ ನೆಲೆ ನಿಂತಿರುವ ಇವು ಕೆಲವು ಕಾಡುಗಳಲ್ಲಿ ಶಾಶ್ವತವಾಗಿ ಉಳಿಯುವುದಿಲ್ಲ. ತುಂಬಾ ಇಳಿಜಾರು ಹೊಂದಿರುವ ಕಾಡಿನಲ್ಲಿ ಇವು ಕಾಣುವುದಿಲ್ಲ. ಕಾರ್ಕಳದ ಕಡೆಗಿನ ಕಾಡಿನಲ್ಲಿ ಇವು ಕಾಣುವುದಿಲ್ಲ. ಆದರೆ ಕಳಸ, ಚಾರ್ಮಾಡಿ ಘಾಟಿ, ಸುಬ್ರಹ್ಮಣ್ಯ, ಮಡಿಕೇರಿ, ನಾಗರಹೊಳೆ ತನಕ ಇವೆ. ಸ್ಥಳೀಯರು ಆನೆ ಬಂದಾಗ ಅದನ್ನು ದೂರದಿಂದಲೇ ಅದರ ವಾಸನೆ ಮೂಲಕ ಗುರುತಿಸಬಲ್ಲರು.
ಕಾಡುಹಂದಿಗಳ ಗುಂಪು ಕಾಡಿನ ಒಳಗೆ ಮತ್ತು ಹತ್ತಿರದ ಹಳ್ಳಿಗಳ ಪೊದೆಗಳ ನಡುವೆ ಇರುತ್ತವೆ. ಇವುಗಳ ವ್ಯಾಪ್ತಿ ನಿರ್ದಿಷ್ಟವಾಗಿರುತ್ತವೆ. ನಿರ್ದಿಷ್ಟ ದಾರಿಯಲ್ಲೇ ಸಾಗಿ ಆಹಾರ ಹುಡುಕುತ್ತವೆ. ಇವು ಮಳೆಗಾಲದ ಸಮಯದಲ್ಲಿ ಕಾಡಿನ ತುಂಬಾ ಮಣ್ಣು ಅಗೆದು ಹಾಕುತ್ತವೆ. ಗೆಡ್ಡೆ ಗೆಣಸು, ಎರೆಹುಳು, ಕೆಲವು ಕಾಡಿನ ಹಣ್ಣು, ಹೆಚ್ಚಾಗಿ ಎಲ್ಲಾ ಬಗೆಯ ಆಹಾರವನ್ನು ತಿನ್ನುತ್ತವೆ. ಹಂದಿಗಳು ಮರಿ ಹಾಕುವ ಸಮಯ ಗಿಡ, ಹಸಿರು ಎಲೆಗಳಿಂದ ಗೂಡು ಮಾಡಿರುವುದನ್ನು ಕೆಲವು ಕಡೆ ಕಾಣುತ್ತದೆ. ಇವು ಮನುಷ್ಯರ ಮೇಲೆ ದಾಳಿ ಮಾಡುವುದಿಲ್ಲ. ಆದರೆ ಗಾಯಗೊಂಡ ಹಂದಿ ಮನುಷ್ಯರ ಮೇಲೆ ದಾಳಿ ಮಾಡಬಹುದು. ಸಸ್ಯ ಮತ್ತು ಮಾಂಸ ಎರಡನ್ನೂ ಭಕ್ಷಣೆ ಮಾಡುತ್ತವೆ. ಕೆಲವು ಕಡೆ ಅವು ಮನುಷ್ಯರ ಮೇಲೆ ಮರಿ ಹೊಂದಿರುವ ಹಂದಿಗಳು ದಾಳಿ ಮಾಡಿದ ಉದಾಹರಣೆಗಳು ಇವೆ. ಮುಳ್ಳುಹಂದಿಗಳು ತನ್ನ ದೇಹದ ಹಿಂದೆ ಮುಳ್ಳುಗಳನ್ನು ಹೊಂದಿರುತ್ತವೆ. ಇವುಗಳು ಓಡುವಾಗ ಮುಳ್ಳನ್ನು ಬಿಡುವುದಿಲ್ಲ. ಶತ್ರುಗಳು ಬಂದಾಗ ಮುಳ್ಳನ್ನು ಅಗಲಿಸಿ ಬಾಣದಂತೆ ಅವು ಬಿಡುತ್ತವೆ. ಮಣ್ಣನ್ನು ಅಗೆದು ಸುರಂಗ ರೀತಿ ಮಾಡಿಕೊಂಡು ಇರುವುದು ಕಂಡುಬರುತ್ತದೆ. ಇವು ತೆಂಗಿನಕಾಯಿಯನ್ನು ತಿನ್ನುವ ಅಭ್ಯಾಸ ಮಾಡಿಕೊಂಡರೆ ಕೃಷಿ ಭೂಮಿಗೆ ಬರುವುದು ಸಾಮಾನ್ಯ. ಚಿಪ್ಪುಹಂದಿಗಳು ಈಗೀಗ ತುಂಬಾ ಕಡಿಮೆ ಆಗಿದೆ. ಮೈಮೇಲೆ ಚಿಪ್ಪು ಹೊಂದಿರುವ ಈ ಪ್ರಾಣಿ ಭೂಮಿಯ ಒಳಗೆ ಸುರಂಗ ತೋಡಿ ವಾಸಿಸುತ್ತವೆ. ಶತ್ರುಗಳನ್ನು ಕಂಡಾಗ ಚೆಂಡಿನ ರೀತಿ ಮುದುಡಿಕೊಂಡು ರಕ್ಷಣೆ ಪಡೆಯುತ್ತವೆ. ಇವು ಹುಟ್ಟವನ್ನು ಅಗೆದು ಗೆದ್ದಳುಗಳನ್ನು ತಿನ್ನುತ್ತವೆ. ಸರೀಸೃಪಗಳು ಮರದ ಕೆಳಗೆ ಬೀಳುವ ಹಣ್ಣು ಬೀಜಗಳನ್ನು ತಿನ್ನುತ್ತವೆ. ಇವು ಹಗಲು ಹೊತ್ತಿನಲ್ಲಿ ವಿಶ್ರಾಂತಿ ಪಡೆಯಲು ಮಣ್ಣಿನ ಗುಹೆಯನ್ನು ಬಳಸುತ್ತವೆ. ಬಿದ್ದ ಮರದ ಪೊಟರೆಯಲ್ಲಿ ಕೂಡ ಇರುತ್ತವೆ. ಇಲ್ಲಿರುವ ಅನೇಕ ಜಾತಿಯ ಹುಳುಗಳನ್ನು ತಿನ್ನುತ್ತವೆ. ವೈವಿಧ್ಯಮಯ ಪ್ರಾಣಿ ಜಗತ್ತು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಇವೆ. ಮಲಬಾರ್ ದೈತ್ಯ ಅಳಿಲುಗಳು, ಹಾರು ಬೆಕ್ಕು, ಆಮೆಗಳು, ವಿಶೇಷ ಬಣ್ಣದ ಏಡಿಗಳು, ಬಾವಲಿಗಳು, ಚಿಟ್ಟೆಗಳು, ಮೊಲಗಳು, ಅಪರೂಪರೂಪ ಹಾರ್ನ್ಬಿಲ್ ಪಕ್ಷಿಗಳು, ಇವುಗಳ ಜೊತೆಗೆ ಹಾವುಗಳು, ಸರೀಸೃಪಗಳು ಎಲ್ಲಾ ಕಡೆ ಕಂಡುಬರುತ್ತವೆ. ನದಿ, ತೊರೆ, ಝರಿಗಳು ಇರುವ ಪ್ರದೇಶಗಳಲ್ಲಿ ಮೀನುಗಳು ಇವೆ. ಕೆಲವು ಮೀನುಗಳ ಸಂತತಿ ಅಳಿವಿನ ಅಂಚಿಗೆ ತಲುಪಿದೆ. ಪ್ರವಾಸಿಗರು ರಸ್ತೆ ಸಂಚಾರ ಮಾಡುವಾಗ ಒಗೆಯುವ ಪ್ಲಾಸ್ಟಿಕ್ ವಸ್ತುಗಳು ಈ ನೀರಿಗೆ ಸೇರಿ ಅನೇಕ ಜಲಚರಗಳು ತೊಂದರೆಗೆ ಒಳಗಾಗುವ ಸಾಧ್ಯತೆ ಹೆಚ್ಚು ಇದೆ. ಅದೇ ರೀತಿ ಕೆಲವು ಕಡೆ ಪ್ರಾಣಿ ಪಕ್ಷಿಗಳ ಸ್ವಭಾವದ ಮೇಲೂ ಜನಸಂದಣಿ ಪ್ರಭಾವ ಬೀರುತ್ತಿವೆ. ಅರಣ್ಯ ಮನೋರಂಜನಾ ತಾಣವಾಗದೆ ಪ್ರಕೃತಿಯನ್ನು ಸವಿಯುವ ಉದ್ದೇಶ ಮಾತ್ರ ಹೊಂದಿರುವುದು ಅಗತ್ಯ.